ಎಸ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ವಿರುದ್ಧ MLC ರವಿಕುಮಾರ್ ಅವರು ಬಳಸಿದ್ದಂತಹ ಒಂದು ಪದಕ್ಕೆ ಸಂಬಂಧಪಟ್ಟಂತೆ ರವಿಕುಮಾರ್ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಇದೇ ಎಫ್ಐಆರ್ ಅನ್ನ ರದ್ದು ಕೋರಿ MLC ರವಿಕುಮಾರ್ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಅದರ ವಿಚಾರಣೆಯನ್ನ ಮಾನ್ಯ ನ್ಯಾಯಾಲಯ ಇವತ್ತು ನಡೆಸಿದೆ. ಈಗ ಮಾನ್ಯ ನ್ಯಾಯಾಲಯದಿಂದ ಮಧ್ಯಂತರ ಆದೇಶ ಹೊರಬಿದ್ದಿರುವಂಥದ್ದು. ಜುಲೈ ಎಂಟರವರೆಗೆ ಬಂಧಿಸದಂತೆ ನ್ಯಾಯಾಲಯ ಸೂಚನೆಯನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, ಬಲವಂತದ ಕ್ರಮ ಕೈಗೊಳ್ಳದಂತೆ ನ್ಯಾಯಾಲಯ ಹೇಳಿರುವಂಥದ್ದು. ಜುಲೈ ಎಂಟರವರೆಗೆ MLC ರವಿಕುಮಾರ್ ಅವರು ಬಂಧನದಿಂದ ಮುಕ್ತಿಯನ್ನ ಪಡೆದುಕೊಂಡಿದ್ದಾರೆ. ಇದು ತಾತ್ಕಾಲಿಕ ರಿಲೀಫ್ ಇದು ತಾತ್ಕಾಲಿಕ ರಿಲೀಫ್. ಜುಲೈ ಎಂಟರವರೆಗೆ ಬಲವಂತದ ಕ್ರಮ ಕೈಗೊಳ್ಳದಂತೆ ಸೂಚನೆಯನ್ನು ಕೊಟ್ಟಿದೆ ನ್ಯಾಯಾಲಯ. ಅಷ್ಟೇ ಅಲ್ಲ, ನೀವು ತನಿಖೆಗೆ ಸಹಕರಿಸಬೇಕು ಅಂತ ರವಿಕುಮಾರ್ಗೆ ಮಾನ್ಯ ನ್ಯಾಯಾಲಯ ಸೂಚನೆಯನ್ನ ಕೊಟ್ಟಿದೆ. ಎಫ್ಐಆರ್ ರದ್ದು ಕೋರಿ ಹೈಕೋರ್ಟ್ನಲ್ಲಿ MLC ರವಿಕುಮಾರ್ ಅವರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಹೈಕೋರ್ಟ್ನ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣ ಕುಮಾರ್ ಅವರ ಪೀಠದಿಂದ ಮಧ್ಯಂತರ ಆದೇಶ ಹೊರಬಿದ್ದಿದೆ. ಚೀಫ್ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ವಿರುದ್ಧ MLC ರವಿಕುಮಾರ್ ಅವರು ಆಕ್ಷೇಪಾರ್ಹ ಪದವನ್ನ ನಿನ್ನೆ ಬಳಸಿದ್ರು. ವಿಧಾನಸೌಧದ ಮುಂಭಾಗದಲ್ಲಿ ಗಾಂಧಿ ಪ್ರತಿಮೆಯ ಕೆಳಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ MLC ರವಿಕುಮಾರ್ ಅವರು ಬಹಳ ಹಾಸ್ಯಾಸ್ಪದ ರೀತಿಯಲ್ಲಿ ಮಾತನಾಡ್ತಾ ಶಾಲಿನಿ ರಜನೀಶ್ ಅವರ ವಿರುದ್ಧ ಮಾತನಾಡಿದ್ರು. ಬಹಳ ಕೆಟ್ಟದಾಗಿ ಮಾತನಾಡಿದ್ರು. ಮಹಿಳೆಯ ವಿಚಾರದಲ್ಲಿ ಅಂಥ ಪದಗಳನ್ನ ಬಳಸಬಾರದು, ಅಂಥ ಒಂದು ಪದವನ್ನ ರವಿಕುಮಾರ್ ಅವರು ಬಳಸಿದ್ರು. ಈ ವಿಚಾರ ವ್ಯಾಪಕ ವಿರೋಧಕ್ಕೆ, ಆಕ್ರೋಶಕ್ಕೆ ಕಾರಣ ಆಗಿತ್ತು. ಅಷ್ಟೇ ಅಲ್ಲ, ಇವತ್ತು ರಾಜ್ಯದಾದ್ಯಂತ ಒಂದಷ್ಟು ಭಾಗಗಳಲ್ಲಿ MLC ರವಿಕುಮಾರ್ ಅವರ ವಿರುದ್ಧ ಪ್ರತಿಭಟನೆಯೂ ಸಹ ನಡೆದಿತ್ತು. ಮಹಿಳೆಯ ಘನತೆಗೆ ಧಕ್ಕೆ ತಂದಿರತಕ್ಕಂಥ ಆರೋಪ ರವಿಕುಮಾರ್ ಅವರ ಮೇಲೆ ಕೇಳಿ ಬರ್ತಾ ಇದೆ. ಅವರು ಬಹಳ ಕೆಟ್ಟದಾಗಿ ಒಂದು ಪದವನ್ನ ಬಳಕೆ ಮಾಡಿದ್ದಾರೆ ಅನ್ನುವ ಆರೋಪ ಇದೆ. ಆ ಪದವನ್ನು ನಾವೀಗ ಹೇಳೋದಕ್ಕಾಗೋದಿಲ್ಲ ವೀಕ್ಷಕರೇ, ಯಾಕಂದ್ರೆ ಒಂದು ಹೆಣ್ಣಿನ ಗೌರವಕ್ಕೆ ಧಕ್ಕೆ ಬರುವ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಇತ್ತು ಅದರಲ್ಲಿ. ಆದ್ರೆ ಯಾವಾಗ MLC ರವಿಕುಮಾರ್ ಅವರು ಇದ್ರ ಬಗ್ಗೆ ಮಾತನಾಡಿದ್ರು, ಯಾವಾಗ ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ವರದಿ ಪ್ರಸಾರ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲೆಡೆಯಿಂದಲೂ ಸಹ MLC ರವಿಕುಮಾರ್ ಅವರ ಹೇಳಿಕೆಗೆ ಟೀಕೆಗಳು ವ್ಯಕ್ತವಾಗ್ತಾ ಹೋಯಿತು. ಅದಾದ ಮೇಲೆ ನಿನ್ನೆ ಸಂಜೆ ವಿಧಾನಸೌಧ ಪೊಲೀಸ್ ಸ್ಟೇಷನ್ನಲ್ಲಿ MLC ರವಿಕುಮಾರ್ ಅವರ ವಿರುದ್ಧ ದೂರು ದಾಖಲಾಯಿತು, ಎಫ್ಐಆರ್ ದಾಖಲಾಯಿತು. ಅದಾದ್ಮೇಲೆ ಇವತ್ತು ಬೆಳಗ್ಗೆಯಿಂದಲೂ ಸಹ ಒಂದಷ್ಟು ಭಾಗಗಳಲ್ಲಿ ಪ್ರತಿಭಟನೆಯೂ ಸಹ ನಡೆದಿತ್ತು.
ಮಗದೊಂದು ಕಡೆ I A S ಸಂಘದ ಸದಸ್ಯರು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ದೂರನ್ನು ಸಹ ಕೊಟ್ಟರು, ರವಿಕುಮಾರ್ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ. ಇದಾದ್ಮೇಲೆ ಎಲ್ಲ ಒಂದು ಕಡೆ ಎಂ ಎಲ್ ಸಿ ರವಿಕುಮಾರ್ ಅವರಿಗೆ ಏನಾಗಬಹುದು ಮುಂದಿನ ಹಂತಗಳಲ್ಲಿ ಅಂದರೆ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನ ಮಾನ್ಯ ನ್ಯಾಯಾಲಯ ತಿರಸ್ಕಾರ ಮಾಡುತ್ತಾ ಅಂತ ಅಥವಾ ಪುರಸ್ಕಾರ ಮಾಡುತ್ತಾ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇತ್ತು. ಒಂದು ವೇಳೆ ಏನಾದರೂ ತಿರಸ್ಕಾರ ಮಾಡಿದ್ದಿದ್ರೆ ರವಿಕುಮಾರ್ ಅವರಿಗೆ ಸಂಕಷ್ಟ ಮತ್ತೊಂದಿಷ್ಟು ಜಾಸ್ತಿ ಆಗ್ತಾ ಇತ್ತು. ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಅವರನ್ನ ಅರೆಸ್ಟ್ ಮಾಡಬಹುದಾದಂತಹ ಒಂದು ಅವಕಾಶಗಳು ಇತ್ತು. ಸೊ ಹೀಗಾಗಿಯೇ ಎಂ ಎಲ್ ಸಿ ರವಿಕುಮಾರ್ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು, ಎಫ್ I R ಅನ್ನೇ ರದ್ದು ಮಾಡಬೇಕು ಅಂತ ಹೇಳಿ. ಅದರ ವಾದ ಪ್ರತಿವಾದವನ್ನ ಮಾನ್ಯ ನ್ಯಾಯಾಲಯ ಇವತ್ತು ಆಲಿಸಿದೆ. ರವಿಕುಮಾರ್ ಅವರ ಪರವಾಗಿರ್ತಕ್ಕಂಥ ವಕೀಲರು ಮತ್ತು ಸರ್ಕಾರದ ಪರ ವಕೀಲರು ಎರಡೂ ಕಡೆಯಿಂದಲೂ ಸಹ ವಾದ ಪ್ರತಿವಾದವನ್ನ ಆಲಿಸಿರ್ತಕ್ಕಂಥ ನ್ಯಾಯಾಲಯ ಜುಲೈ ಎಂಟರವರೆಗೆ, ಅಂದ್ರೆ ಇವತ್ತು ನಾಲ್ಕನೇ ತಾರೀಕು, ಇನ್ನೂ ನಾಲ್ಕು ದಿನಗಳ ಕಾಲ ಇನ್ನೂ ನಾಲ್ಕು ದಿನಗಳ ಕಾಲ ಬಂಧಿಸದಂತೆ, ಅಂದ್ರೆ ಜುಲೈ ಎಂಟರವರೆಗೆ ಬಂಧಿಸದಂತೆ ಮಾನ್ಯ ನ್ಯಾಯಾಲಯ ಆದೇಶವನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, ಬಲವಂತದ ಕ್ರಮವನ್ನ ಕೈಗೊಳ್ಳಬಾರದು ಅಂತ ನ್ಯಾಯಾಲಯ ಹೇಳಿದೆ. ಮಗದೊಂದು ಕಡೆ ರವಿಕುಮಾರ್ ಅವರಿಗೂ ಸಹ ಒಂದು ಸೂಚನೆ ಹೋಗಿದೆ, ನೀವು ತನಿಖೆಗೆ ಸಹಕರಿಸಬೇಕು ಅಂತ ಹೇಳಿ, ತನಿಖೆಗೆ ಸಹಕರಿಸಬೇಕು ನೀವು ಅಂತ ಹೇಳಿ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ ಎಂ ಎಲ್ ಸಿ ರವಿಕುಮಾರ್ ಅವರಿಗೆ. ಸೊ ಆ ಮೂಲಕ ರವಿಕುಮಾರ್ ಅವರು ಸದ್ಯಕ್ಕೆ ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ. ಬಂಧನದಿಂದ ಮುಕ್ತಿಯನ್ನ, ತಾತ್ಕಾಲಿಕ ರಿಲೀಫ್ ಇದು, ತಾತ್ಕಾಲಿಕ ರಿಲೀಫ್ ಅನ್ನ ಪಡೆದುಕೊಂಡಿದ್ದಾರೆ. ಬಲವಂತದ ಕ್ರಮವನ್ನ ಕೈಗೊಳ್ಳಬಾರದು ಅಂತ ಮಾನ್ಯ ನ್ಯಾಯಾಲಯ ಸೂಚನೆಯನ್ನ ಕೊಟ್ಟಿದೆ.